ಮಂಜುಳಾ, ಏ ಮಂಜುಳಾ, ಯಾರೇ ನಮ್ಮ ಮನೆಯನ್ನಾರು? ನಮ್ಮ ಮನೆಗೆ ಯಾರು ಬರೋದಿಲ್ಲ, ಯಾರೇ ಏನೋ ನೋಡ್ತೀನಿ ತಡಿ. ಯಾರ ಪ್ರೇಮಕ್ಕ? ಒಂದೇನ ಮಂಜುಳಾ, ಏನು ಮಾಡತ್ತಿದ್ದೆ? ಯಾರೇ ಐವತ್ತು ನೆನಪತ್ತ ನಮ್ಮ ಮನೆ ಒಂದಿನ ಬರೋದಿಲ್ಲ, ಇಲ್ಲೇ ಓಣೆನಕ್ಕಾಗಿ ಹೊರಗಟ್ಟು ಮಾತಾಡ್ಸ್ತೀವಿ, ಒಟ್ಟ ಮನೆಗೆ ಐದಲ್ಲ. ಅದಕ್ಕೆ ನಾ ಯಾರು ನಮ್ಮ ಮನೆಗೆ ಬರೋದಿಲ್ಲ, ಯಾರ ಏನು ಅನ್ಕೋತ ನಾ ಹೊರಗೆ ಬಂದು ನೋಡು. ಬಾರ ಪ್ರೇಮಕ್ಕೈತ ಬಾ. ಅವ್ವ ನಿಮ್ಮ ಮತ್ತೆ ಅದಾಳ ಮನ್ಯಾಗ? ಇಲ್ಲಿ ಬಾರ ಯವ್ವ, ಏನೋ ನೆಗಡಿ ಹಂಗಾಗಿತ್ತ, ತೋರ್ಸ್ಕೊಂಬರ್ತಾನಂತ ಹೋಗ್ಯಾರ ಬಾ, ಕುಂಡ್ರ ಬಾ. ಇನ್ನ ಬೇಕಾರೆ ಬರ್ತೀವಿ ಬಿಡವ ನಾನು ಮಾತಾಡ್ಸಕ್ಕೆ. ಎಲ್ಲ ಆಕಿನ ಗಿರ್ಜಿ ಮನೆಗೆ ಹೊಕ್ಕಾರ, ಆಕಿನ ಮನೆ ಒಂದು ಗಳ್ಸ್ಯಾರ ನೋಡಿ, ಎಲ್ಲರಲ್ಲಿ ಹೊಕ್ಕಾರ, ಆಕಿನ ಮಾತಾಡ್ಸ್ತಾರೆ. ನಮ್ಮ ಮನೆಗೆ ಯಾರು ಬರೋದಿಲ್ಲ, ನೀನು ಬೇಕಾರೆ ಬರ್ತೀವಿ ಬಿಡುವ ಸಾಕು. ಅಲ್ಲೇವ ನೀಲಾಗ ಕಮಲಕ್ಕಗ ಏನು ನಾಡ್ನ್ಯಾಗ ಇವ್ರ ಇಬ್ರು ಅಕ್ಕ ತಂಗಿ ಅದಾರನ ಜಗಳಾಡ್ದಂಗ ಅಂತಂದು ಇಷ್ಟಂದೇನು ನೋಡು. ಆಗಲಿ ಹೋಗಿ ಅವ್ರು ಕರ್ಕೊಂಬಂದು ಮಣ್ತಾನ ಬಂದು ನನ್ನ ಗಂಡಗೆ ಹೇಳಿ ಒಡಿಸಿ ಏ ಒಂದು ಎರಡರಗಳಿ ರಾಮಾಯಣ ಮಾಡಿದ್ರು ತಗೋ. ಹೌದನ? ಗೊತ್ತಾಯ್ತು ಬಿಡುವ ನನಗೆ. ಇಷ್ಟ ನೋಡಿ ಇಷ್ಟ ಆಗೈತಿ, ಒಂದು ಈಟ್ ಸುದ್ದಿ ಹೇಳಿಲ್ಲ ನೀನು. ಅದೇನು ಖುಷಿ ವಿಚಾರನ ಬದ್ ಬಂದು ಹೇಳಾಕ ಬಡಸ್ಕೊಂಡು ಬಡಸ್ಕೊಂಡು ಅಂತೇಳಿ. ಅದ ಯವ್ವ, ನೀವು ಊರಾಗ ಇದ್ದಿದ್ದಿಲ್ಲ ಕಾಣಿಸುತ್ತೆ, ಊರಿಗೆ ಹೋಗಿರ್ಬೇಕು. <laughs> ಅಲ್ಲ ಗೊತ್ತಾಗಲಿಲ್ಲ ಬಿಡಯವ್ವ. ಅಲ್ಲ ಈಕಿ ಕಲ್ಲಿ ಒಂದು ಈಟ್ ಸುದ್ದಿ ತೆಗ್ದಿಲ್ಲ ನೋಡು. ಆಕಿನ ಒಟ್ಟು ನಮ್ಮ ಮನೆಗೆ ಬರ್ತಾ ಇಲ್ಲೇ ನಮ್ಮ ಮನೆ ಮುಂದೆ ಅಲ್ಲ, ಹಂಗೆ ಮಾತಾಡ್ಸೋಂತ ಬರ್ತಾ ಆಕಿನ ಇಲ್ಲೇ ಕಟ್ಟಿ ಮಕ್ಕೊಂದ್ರ ಒಳಗದ ಬರೋದಿಲ್ಲ. ಅಲ್ಲೇ ಹೊರೆ ಆತನ ಅಷ್ಟ ಆತನ ಅಂತ ಕೇಳ್ತಾ ಆಕಿನೂ ಸುದ್ದಿ ಹೇಳಿಲ್ಲ ನೋಡು. ಇಲ್ಲೇ ಕಲ್ಲವನ ಮುಂದೆ ಏನು ನಿಮ್ಮ ಮನೆ ವಿಚಾರ ಹೇಳ್ಬೇಡ. ಆಕಿ ಗಿರ್ಜವನಂತ ನಾ ನೋಡು, ಎಲ್ಲ ಅವ್ರ ಮನೆ ಮುಂದೆ ಕುಂದ್ರದು ನಿಂದ್ರದು ಎಲ್ಲ ಮಾಡ್ತಾಳೆ. ಆಕಿ ಹೋಗಿರ್ತಾಳೆ ಅವ್ರ ಮನೆಗೆಲ್ಲ, ಉಣ್ಣೋದು ತಿನ್ನೋದು ಎಲ್ಲ ಮಾಡ್ತಾರೆ ಇವ್ರು ನೋಡು, ಏನು ಹೇಳಕ್ಕೆ ಹೋಗ್ಬೇಡ. ಎಲ್ಲರೂ ನನ್ನಂಗೆ ಇರ್ಬೇಕಲ್ಲ, ಇಲ್ಲಿ ಇದೆಲ್ಲೇ ಮರ್ತು ಹೋಗ್ಬೇಕಲ್ವ, ಇಲ್ಲಿ ತೊಗೊಂಡು ಹೋಗಿ ಹೇಳುವರು ಎಷ್ಟೋ ಮಂದಿ. ನಾ ಮಾತಾಡೋದಿಲ್ವಾ, ಇಲ್ಲಿ ಇದೆಲ್ಲೇ ಬಿಟ್ಟು ನಾ ಯಾಕೆ ಬೇಕು ಮತ್ತು ಪಾಪ ಹೊಟ್ಟೆಯಿಂದ ಬಾಯಿಂದ ನಮ್ಮ ನಂಬಿ ಹೇಳ್ತೀರಾ ನೀವು, ನಾವು ಯಾಕೆ ಹೇಳಕ್ಕೆ ಹೋಗೋಣ? ಹೌದಿಲ್ಲ? ಹೌದು ಬಿಡುವ, ನೀ ಏನು ಅಲ್ಲಿ ತಂದು ಇಲ್ಲಿ ತಂದು ಏನು ಹೇಳೋದಿಲ್ಲ, ಎಲ್ಲರೂ ನಮ್ಮಂಗೆ ನಿನ್ನಂಗೆ ಇರ್ಬೇಕಲ್ವ. ನಾವು ಯಾರ್ದು ಮನೆ ಉಸಾಬರಿ ಮಾತಾ ಮಾಡೋಕೆ ಮಾತಾಡೋಕೆ ಹೋಗೋದಿಲ್ಲ ಏನಿಲ್ವ, ಎದಕ್ಕೆ ಬೇಕು ನಮಗೆ? ಹೌದಿಲ್ಲ? ವಿಷವಯವ ಸುಮ್ಮನೆ ಇರೋದ ಬೇಷ ಅಲ್ಲ ಮಂಜುಳ. ಹೊರೆ ಆಗಿತ್ತ ನಿಂದು? ಏನು ಹೊರೆನಕ್ಕೆ ನಮ್ಮ ಮುಂಜಾನೆ ನಮ್ಮ ಮತ್ತೆ ದವಾಖಾನಿಗೆ ಹೋಗೋರಾಗ ರೊಟ್ಟಿ ಪಲ್ಯ ಮಾಡಿದ್ಲ, ಮತ್ತೇನೈತಿ ಬಿಸಿ ರೊಟ್ಟಿ ತಿಂದೆ. ಇನ್ನು ಚಾ ಕಾಸ್ಕೋಬೇಕು ಅನ್ನೋರಾಗನ ಇನ್ನೇನು ಚಾ ಕಾಸಾಕಿಡ್ಬೇಕು ಅನ್ನೋರಾಗ ನೀನು ಬಂದೆ ಹಂಗೆ ಮಾತಾಡ್ಕೋತ ಕುಂತ ನೋಡು. ಅಯ್ಯೋ ನಿಮ್ಮ ಮತ್ತೆ ರೊಟ್ಟಿ ಮಾಡ್ತಾಳ? ಯವ್ವ ನಿಂದ ಬರೀ ಬಿಡು, ನಮ್ಮ ಮತ್ತೆಲ್ಲ ತೂ ಚದ್ಮ್ಯಾಗ ಕುತ್ಕೊಂಡು ಹ್ಞೂ ರಾಣಿ ರಾಣಿ ಆರ್ಡ್ರ್ ಮಾಡ್ತಾರಲ್ಲ ಹಂಗೆ ಆರ್ಡ್ರ್ ಮಾಡ್ತಾ. ಏನು ಒಂದು ಇತ್ತಾಗಿನ ಕಡ್ಡಿ ತೆಗೆದು ಇತ್ತಕ್ಕ ಹಾಕೋದಿಲ್ಲ ನಮ್ಮ ಅತ್ತಿ. ಮತ್ತನ ನಳ ಬಂದ ನೋಡು, ಆ ರಗ್ ತೋರ್ಸಿಟ್ಟೆ ನೋಡು, ಆ ಚಾದರ್ ತೋರ್ಸಿಟ್ಟೆ ನೋಡು, ಒಗದು ಹಾಕು ಹಸನ ಒಗದು ಹಾಕು ಅಂತೇಳಿ ನಿಂತು ಒಗಸತ್ತೆ ನಮ್ಮ ಅತ್ತಿ. ಕಿವುಡ್ ಸೊಳ್ಳಿ ಕಿವಿಯಾರ ಕೇಳೋದಿಲ್ಲ ಏನಿಲ್ಲ, ನಾನೊಂದು ಮಾತಾಡ್ತೀನಿ ತಾನೊಂದು ಮಾತಾಡ್ತೈತಿ. ನಾ ಏನು ಹೆದರುದಿಲ್ಲ ಬಿಡು, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅತ್ತಿ ನನಗೆ ನಿಗಟ್ಟೆದಿ ಮಾಡು ಅಂತೇಳಿ ನಾನು ರೊಟ್ಟಿ ನನಗೆ ಮಾಡೋದಾಗೋದಿಲ್ವ, ಮುಂಜಾನೆ ಅವರ ಮಾಡ್ತಾರೆ ಬಿಡು ರೊಟ್ಟಿ, ನನ್ನ ಗಂಡಗರ ರೊಟ್ಟಿ ಬೇಕು, ನಮಗೆ ಕುಂತು ಬಡಿಯೋದಾಗೋದಿಲ್ಲ. ಏ ಇವ ಯಾರು ರೊಟ್ಟಿ ಬಿಡ್ತಾರೆ, ಚಪಾತಿ ಮಾಡಿದ್ರೆ ಇವ ತಿನ್ನೋದಿಲ್ಲ ನನ್ನ ಗಂಡ, ಹಂಗಾರೆ ಮಾಡಿಕೊಡು ಅಂತ ಹೇಳ್ತೀನಿ. ತನಗೂ ರೊಟ್ಟಿ ಬೇಕಾ, ತನ್ನ ಮಗುಗೆ ಹಾಕತ್ತೆ, ಏ ನಾವು ತಿನ್ನೋದು ಒಂದು ರೊಟ್ಟಿ, ಇದೆಲ್ಲ ಯಾಕೆ ಕೆಡ್ಸೋಬೇಕು? ಚಾ ಕುಡಿತೀನಿ ಪ್ರೇಮಕ್ಕ? ಅಯ್ಯೋ ಬ್ಯಾ ಬಿಡ, ಏನು ಮಾಡ್ತಿ ಬಿಡು, ನಾನು ಹಿಂದಗಡೆ ಮಾಡ್ಕೊಂಡು ಕುಡಿ ಅಂತ ಬಿಡು ನಮ್ಮ ಮನೆಗೆ ಹೋದ್ಮ್ಯಾಗ. ಏ ಕುಂದ್ರ, ಏನು ಒಂದು ಕಪ್ ಚಾ ಮಾಡ್ಕೊಂಬರ್ದು ಎಟ್ಟ ತಕತಿ ತಡಿ, ನಿನಗೆ ನಿನಗೆ ಮಾಡ್ಕೊಂಬರ್ತೇನೆ ಕುಂದ್ರ. ಮ್ಯಾಗ ಹೋದ್ ಕೆಳಗೆ ಇಸ್ಬಿಟ್ರೆ ಹ್ಞೂ ಉಬ್ಬಿ ಬಿಡ್ತಾ ಆಕಿ. ಹಿಂಗೆ ನಾಜೂಕಾಗಿ ಮಾತಾಡಿ ಸುಮ್ಮನೆ ಚಾ ಬೇಕಂತ ಚಾ ಮಾಡಿಸ್ಕೊಳ್ಳೋದಿಲ್ಲ ತಂದ್ರೆ ಏನಾರ ಮಾಡಿಟ್ಟಿದ್ರೆ ಇವತ್ತು ಹಾಯ್ ಕೊಡೆ ಹೊಟ್ಟೆ ತಂದ್ರೆ ಆಕಿ ಏನು ಬಿಡ ಹಾಯ್ ಕೊಡ್ತಾ. ಆಕಿನ ಮ್ಯಾಗ ಹೋದ್ ಗಾಳಿಗೆ ಇಟ್ಬಿಟ್ರೆ ಒಂದು ರೊಟ್ಟಿ ಹಾಕಿ ಕೊಡುವಲ್ಲೇ ನಾಲ್ಕು ರೊಟ್ಟಿ ಹಾಕಿ ಕೊಡ್ತಾ. ನನಗೂ ಚಾ ಮಾಡ್ಕೊಳಕ್ಕೆ ಬೇಸರ ಆಗಿತ್ತು, ಚಾನು ಮಾಡ್ಕೊಂಬರಕ್ಕೆ ಹೋಗ್ಯಾಳ. ಆತು ಬಿಡು, ಒಂದು ಒಪ್ಪತ್ತಿನ ಚಾ ಹೋತ. ಸಂಜೆ ಮಾಡ್ಕೊಂಡು ಸಂಜೆ ಮಾಡಿ ಮಾಡ್ಕೊಂಡು ಕುಡಿದತ್ತ ಚಾನ. ಒಬ್ರೆ ಮಗ ಚಾ ಹಿಡಿ. ಅಯ್ಯೋ ಹಿಂಗೋ ಹಿಂಗೆ ಬಂದೆಲ್ಲ, ಎಷ್ಟು ದೊಡ್ಡ ಚಾ ಮಾಡ್ಕೊಂಬಂದಿ? ಏನು ಕಟ್ಟಿಗೆ ಇಡಬೇಕು ಅನ್ನಂಗಿಲ್ಲ, ಒಲೆ ಹಚ್ಬೇಕು ಅನ್ನಂಗಿಲ್ಲ. ಈಗೇನು ಗ್ಯಾಸ್ ಬಂದವ ಇವ, ನೀರಾಗ ಚಾ ಪುಡಿ ಹೊಟ್ಟು ಸಕ್ಕರೆ ಒಗೆದು ಬಿಟ್ರೆ ಏನು ಹಿಂಗೆ ಹೊಳ್ಳಿ ಹಿಂಗೆ ಹೊಳ್ಳೋರಾಗಣ ಚಾ ಕುದಿರ್ತೈತಿ. ಏನು ಗ್ಯಾಸಿನ ಮ್ಯಾಗ ಮಾಡೋದು ಇಟ್ಟತ್ತ. ನೀನು ತಗೋರ ಮಂಜುಳ ಚಾನ? ಹಾಂ ಹಾಕಿಟ್ಟೆ, ನನಗೂ ತಗೋತೇನೆ. ಕುಡಿ ಆರ್ತದ ಚಾನ. ಯಾಕೆ ಏನೈತಿ ಗಟ್ಟೆನ್ ಚಾ ನೋಡು, ಮಸ್ತ್ ಆಗೈತಿ, ಮಸ್ತ್ ಆಗೈತವ ಮಂದಾಗ. ಏನು ಮನ್ಯಾಗ ಏನೈತಿ ಮಸ್ತ್ ಚಾ ಗಟ್ಟೆನ್ ಚಾ ಕುಡಿತೀರಿ ಬಿಡುವ. ಹಾಂ ಚಲೋ ಆಗೈತೆ. ಅಯ್ಯೋ ನಮ್ಮ ತವ್ರ ಮನೆನಾರು ಹೊಡೆದು ಕಳ್ಸಿದ್ದೆ ಇವ ಅದು ಆಕಳ. ಇದು ಮುಂಜಾನೆ ಸಂಜೆಗೆ ಎರಡು ಲೀಟ್ರ್ ಹಾಲು ಹಿಂಡ್ತೈತಿ. ಮತ್ತೇನೈತೆ ನಮಗೂ ಏನು ಹಣ್ಣು ಚಿಂತಿಲ್ಲ ಬಿಡು. ಏನಾರ ಒಟ್ಟು ಓಣ್ಯಾಗ ಯಾರ ನನಗೇನಾರ ಅಂದ್ರೆ ನಮ್ದೇನಾರ ಮಾತಾಡಿದ್ರೆ ಯಾರ ಗಿರ್ಜಿ ಮನೆಗೆ ಯಾರು ಹೋದ್ರೆ ಬಂದ್ರೆ ಒಟ್ಟು ಹೇಳಿ ನನಗಾರ ಆತ ಹೋಗಂಗಿಲ್ಲ ಏನಿಲ್ಲ, ಬಂಡ್ಲಿ ಮನೆ ಮುಂದೆ ಹೋಗೋದಿಲ್ಲ ಏನಿಲ್ಲ. ನೀನು ಹೋಗೋದಿಲ್ಲನ ಅಲ್ಲೇ ಮತ್ತೆ ಜಗಳ ಮಾಡೇನಂತಿ? ಹ್ಞೂ ಹೊಕ್ಕಿನಿ ನಾ. ಏನು ಅವ್ರ ಮನೆಗೆ ಏನು ರೋಡ್ ಏನು ಹಾಕಿದೆ ಅಡ್ಡಾಡ್ಕೊಂತ ಹೊಕ್ಕಿರ್ತಾನೆ, ಗೊತ್ತಾಕವ ಯಾರು ಹೋದ್ರು ಯಾರು ಬಂದರು. ನಾಷ್ಟ ಆತನ ಶೈಲ? ಹ್ಞೂ ನಾನು ನಾಷ್ಟ ಆತು ನೋಡಿ ಅಕ್ಕ, ನಿಮ್ದು ಆತ? ಹ್ಞೂನಮ್ಮ ನಮ್ಮದು ಆತು ನೋಡು. ನಾನು ಹಂಗೆ ಏನು ಮಾಡತ್ತ ತಡಿ ಅಂತಂದು ಹಂಗೆ ಕಟ್ಟಿ ಮ್ಯಾಗ ಬಂದು ಕುಂತೆ, ನೀನು ಹೊರೆ ಮಾಡಾಕತ್ತೇನೆ ಬಿಡ ಅಂತಂದು ಒದರ್ಲಿಲ್ವ. ಅಷ್ಟೊತ್ತಿ ನೀನ ಹೊರಗೆ ಬಂದು ನೋಡು. ಹೊರೆ ಬಿಡ ಇವ ಹೊಲಕ್ಕೆ ಹೋಗೋರಕ್ಕೆ ಮುಂಜಾನೆ ರೊಟ್ಟಿ ಅದು ಮಾಡಿರ್ತೀವ, ಇವ ಬಾಂಡೆ ಕುಡಿರ್ತಾವಲ್ಲ ಇವ ಅರಿಬಿ ಒಂದು ತೆಕ್ಕೆ ಅರ್ಬಿ ಕುಡ್ಸಿರ್ತಾವ ಹುಡುಗರು ಇವು. ಹಾಂ ಅದು ಅಲ್ಲಿ ಇದು ಅಲ್ಲಿ ಅಂತ ಹೇಳಿ ಈಕೆ ನಮ್ಮ ಮತ್ತೆ ಹಂಗೆ ಒಂದು ಈಟ ಏನಾರ ದಂಡ್ಯಾಗ ದಡಿ ಅಂತ ಏನಾರ ಸೀರೆ ಒಟ್ಟು ಹೊಲಸಾದ್ರೆ ಹೊಳ್ಳಿ ಒಗ್ಯಾಕಿರ್ತಾವ ಅದನ್ನು. ಹಂಗೆ ಅದ್ರ ಸಂಬಂಧ ಅರ್ಬಿ ಕೂಡ್ಬಿಟ್ಟಿರ್ತಾವ ನೋಡ್ಯಾಕ ನಮ್ಮ. ಹಾಂ ಆಕಿ ಸರೋಜ ಇನ್ನು ತವ್ರ ಮನೆಗೆ ಹೋಗಿ ಕುಂತಿದ್ಲಂತಲೇ ತಿಂಗಳಾಗಿತ್ತು ಬಂದಿದ್ದೇ ಇಲ್ಲ. ಏನು ಜಗಳ ಮಾಡಿ ಹೋಗಿದ್ಲ ಏನೋ ಗಂಡನ ಮನ್ಯಾಗ? ಏನವ ಯಾಕೆ ಸುದ್ದಿಲ್ಲ ಬಿಡು ನನಗೂ. ಹಂಗೆ ಊರಿಗೆ ಹೋಗ್ಯ ಅಂತಷ್ಟ ನೋಡು ಮೊನ್ನೆಗೆ ಈಗ ಬಂದ ಅಣ್ಣ. ಈಗ ನಿನ್ನೆ ಹುಡುಗ ಹುಟ್ಟು ತನ್ನ ಮಗಳಿಗೆ ಏನೋ ತಿನ್ಸಾಕತ್ತಿದ್ಲು, ಹೊರ ಬಾಗಲ್ದಾಗ ಕೂತಿದ್ಲ. ಅದಕ್ಕೆ ನಾನು ಹಂಗೆ ಚಾ ತನವ ಅಂದೆ. ಆತ ಆತು ನೋಡು ಶೈಲ ಅಂತಂದ್ಲ. ಏನೈತೇನವ ಒಟ್ಟು ಉಸಿರು ಹೊಡಿದಿಲ್ಲ ನೋಡಕಿನು ಕುಸುಮ ಅವ್ರನಿಗೇನಿ ಒಟ್ಟು ಉಸಿರು ಹೊಡಿದಿಲ್ಲ. ಕೇಳಿದೆ ನಾನು ಒಂದಿನ ಹೊಲಕ್ಕೆ ಹೊಂಟಿದ್ಲು, ಯಾಕೆ ಯಾವ ದಿನ ನೀನೇ ಹೋಗ್ಬೇಕು ಹೊಲಕ್ಕೆ ಹೋಗಿ ಸರೋಜ ಅಂತಂದೆ. ಹಂಗೆ ಊರಿಗೆ ಹೋಗಿ ಬಿಡೆ ಭಾಳ ದಿನ ಆಗಿತ್ತು, ಊರಿಗೆ ಹೋಗಿ ಬಂದೆ, ಹೋಗಿದ್ದೇ ಇಲ್ಲ ಅದಕ್ಕೆ ಹೋಗ್ಯಾಳ ಅಂತ ಹೇಳ್ತಾ. ಸುಗ್ಗಿದಿಂದ ಯಾರು ಹೋಗಿದ್ದಾರ ಮನೆ ಕೆಲಸ ಬಿಟ್ಟು ಎಷ್ಟಾರ ಇದ್ದಾರ ಇವ ಇವರು. ಆ ಸುಮ್ಕಿರು ಬಂದ್ಲಕಿನ ಸರೋಜ ಬಂದ್ಲೋಡು, ನೀರಿಗೆ ಹೋಗಿದ್ಲೆ ಏನೋ ಬಂದ್ಲೋಡು. ನೀರಿಗೆ ಹೋಗಿದ್ದೆ ಸರೋಜ? ಹ್ಞೂ ನಾ ಶೈಲ ನೀರಿಗೆ ಹೋಗಿದ್ದು ನೋಡಿ. ಅವ ಏನು ಪೈಪ್ ಹೊಡೆದತ್ತಂತ ನೀರ ಬಿಟ್ಟಿಲ್ಲ. ಆ ಪೂಟ ಕುಡಿಯಾಕ ಒಂದ ಕೊಡ ಇದ್ದವು, ಅದಕ್ಕೆ ಮತ್ತೆ ಬಚಾಡಕದು ಬೇಕಾಗತ್ತಂತ ಹೇಳಿ ಒಂದು ಕೊಡ ಹುಡುಗರು ಅರಿ ಬಿರ್ತಾವಲ್ಲ ಇವು, ಅದ್ರ ಸಂಬಂಧ ಗಂಡ್ಮಕ್ಳು ತಂದು ಹಾಕ್ತೀನಿ ಅಂದಾರ. ಅದಕ್ಕೆ ಒಂದು ಕೊಡ್ಕೊಂಡು ಒಯ್ದ್ರಾತಂತೆ, ಬಾಂಡೆ ಕದ ಎದಕ್ಕಾರ ಬರ್ತಾವ, ಅದಕ್ಕೆ ಬಂದು ನೋಡು ತೊಗೊಂಡು ಹೋದ್ರಾತಂತ ಹೇಳಿ. ನಾಷ್ಟ ಅದಾಗಿತ್ತು ನಿಮ್ದು ಇಬ್ಬರದು? ಹ್ಞೂ ನಮ್ದು ನಾಷ್ಟ ಆಗಿತ್ತು ನೋಡು. ಹುಡುಗರು ಶಾಲೆಗೆ ಹೋದ್ವನೆ? ಹ್ಞೂ ಸಣ್ಣ ಹುಡುಗನ ಭಾಳ ಹುಡುಗಿ ಕಳ್ಸಿ ಬಂದೇನಿ, ದೊಡ್ಡ ಹುಡುಗರು ಮೂರು ಮಂದಿ ಹೋಗ್ಯಾವ ನೋಡು ಶಾಲಿಗೆ ಅಕ್ಕ. ನಿಮ್ಮ ನಾಷ್ಟ ಅದಾಗಿತ್ತು ಇಬ್ಬರದು? ಹ್ಞೂ ಆಗಿತ್ತು ನೋಡು. ಊರಿಗೆ ಹೋಗಿದ್ದಂತ ಮೊನ್ನೆ ಕುಸ್ಮಾ ಹೊಲಕ್ಕೆ ಹೊಂಟ ಕೇಳಿ ಯಾಕ ಕಂಡೇ ಇಲ್ಲಲೇ ಸರೋಜ ಅಂತಂದ್ನೆ. ಭಾಳ ದಿನ ಆಗಿತ್ತು ಊರಿಗೆ ಹೋಗಿದ್ದಿಲ್ಲಕಿನೂ, ಅದಕ್ಕೆ ಹೋಗಿ ಊರಿಗೆ ಹೋಗ್ಯಾವಡ ಅಂತ ಹೇಳಿದ್ಲು. ಶೈಲ ಭಾಳ ದಿನ ಆಗಿತ್ತು ಹೋಗಿದ್ದೇ ಇಲ್ಲ. ಇವರು ನಮ್ಮ ಮೈನಿ ಯಾರದು ಬಾ ಬಾ ಅನ್ನಕತ್ತಿದ್ರ, ಅವನು ಜೀವನ ನಡ್ಸಾಕತ್ತ ಒಟ್ಟು ಬಂದು ಹೋಗ ಅಂತಂದ್ಲ. ಅದಕ್ಕೆ ನಾನು ಮತ್ತು ಸುಗ್ಗಿದಿಂದಾಗಾದ್ರೂ ಮತ್ತು ಬಿಟ್ಟು ಹೋಗ್ಲಾರ್ದ ಹೋದ್ ನೋಡುವ, ಏನು ಮಾಡ್ಬೇಕು, ನಮ್ಮ ಅವ್ವ ಜೀವನ ನಡ್ಸಾಕತ್ತದ ಬಾ ಬಾ ಅಂದ್ಲು. ಅದಕ್ಕೆ ಹೋಗಿದ್ ನೋಡು. ಸುಗ್ಗಿದಿಂದಾಗ ಯಾರು ಹೋಗಿದ್ದಾರೋ ಹಾಂ ಎಷ್ಟು ಸುಳ್ಳು ಹೇಳ್ತಾವಡು. ಏ ಹಂಗ ಕೇಳಿದೆ ಬಿಡ ಯವ್ವ, ನೀನ ಹೊಲಕ್ಕೆ ಹೋಗೋ ಮುಂದೆ ಇಬ್ರು ಜೋಡಿ ಮೇಲೆ ಹೋಗಿ ಜೋಡಿ ಮೇಲೆ ಬರ್ತಿದ್ರ ಅಕ್ಕ ತಂಗಿ ಇಬ್ರು. ಅದಕ್ಕೆ ಯಾಕೆ ದಿನ ಆಕಿನ ಹೋಗುವಾಕೆ, ಅದಕ್ಕೆ ಕೇಳಿ ನೀವು ಹಂಗೆ ಏನಿಲ್ವಾ ಕಾಣಲಿಲ್ಲಲ್ಲ, ಅದಕ್ಕೆ ಕೇಳಿದೆ ನಾನು. ಬೆಟ್ಟ ಹಾಕಿದ್ದೆಲ್ಲ ಯಾವಾಗ ಸಂಜೆಕರ ಹಿಂಗೇನಾರ ಕಸ ಹೊಡಿ ಮುಂದೆ ಅದು ಮುಂಜಾನೆ ಏನಾರ ಅರ್ಬಿ ಹೋಗಿ ಏನಾರು ಮಾಡೋ ಮುಂದೆ ಅದು ಬೆಟ್ಟ ಹಾಕಿದ್ದೆಲ್ಲ, ಅದಕ್ಕೆ ಕೇಳಿದ್ನಿವ, ಮತ್ತೇನಿಲ್ಲ. ಹೌದನಾ? ಹಾಂ ಹಾಂ ಆಯ್ತು ಶೈಲ, ಬರ್ತೇವ, ನಮ್ಮದು ಹರೇದೈತಿ. ಹ್ಞೂ ಹೋಯ್ ಬಾ, ನಿಮ್ಮದು ಹರೇದೈತಿ, ನಮ್ಮದು ಎಲ್ಲ ಹೊರೆ ಮುಗಿಸ್ಕೊಂಡು ಕುಂತಿದ್ವಿ. ಹೋಗಿ ಹೋಗಿ ನಿಮ್ಮದು ಮತ್ತೆ ಕೆಲಸ ಇರ್ಬೇಕು. ತಿಂಡಿ ಬಂದಿರ್ತಾರೆ ನೋಡು, ಹಾಂ ಹೆಂಗೆ ಕೇಳ್ತಾರೆ ನೋಡು ಪಾಪ ಕುಸ್ಮಾಕ್ ನೋಡು. ನಾ ಹಿಂಗೆ ಜಗಳ ಮಾಡಿ ಹೋದ್ರೂ ಒಟ್ಟು ಏನು ಉಸಾಬರಿ ಮಾಡಿಲ್ಲ, ಮಂದಿ ಮುಂದೆ ಮಾತಾಡಿಲ್ಲ, ಪಾಪ ಊರಿಗೆ ಹೋಗಿ ಅಂತ ಹಂಗೆ ಹೇಳ್ಯಾಳ. ಇಂಥವು ಇದ್ವು ಅಂದ್ರೆ ಮನೆ ಮುರ್ಕ ಕೆಲಸನ ಮಾಡ್ತಾವೆ ಇಂಥವು. ನೋಡಿ ಆಕಿನ ಒಂದೀಟ್ರು ಉಸುಲು ಹೊಡಿತಾನ ನೋಡು, ಹಂಗೆ ಊರಿಗೆ ಹೋಗಿದ್ನೆ ಜೀವನ ಸಾಕತ್ತಿತ್ತಂತೆ ಹಂಗೆ ಹೇಳ್ತಾವಡು. ಅಲ್ಲ ತಿಂಗಳ ದಿನ ಯಾರು ಹುಡುಗರ್ನೆಲ್ಲ ಬಿಟ್ಟು ಹೋಗಿದ್ದಾರೆ ನೋಡಿ, ಎಷ್ಟರ ಹೇಳ್ತಾರೆ ನೋಡಿ ಇವ್ರು. ಬಿಡ ನಮ್ಗೆ ಎದಕ್ಕೆ ಬೇಕು ಬಿಡು, ಹೌದಿಲ್ಲ ಒಂದೇವು ನೀವು ಉಸಾಬರಿ ಅಷ್ಟ ಬಿಡು ಯಾಕ ನಮ್ಗೆ ಎದಕ್ಕೆ ಬೇಕು, ಹೌದಿಲ್ಲ ನಮ್ಮ ಮನ್ಯಾಗ ನಾವು ತಿಂದು ಎದಕ್ಕೆ ಬೇಕು ಮಂದಿ ಮನೆ ವಿಚಾರ ಮಾತಾಡೋದು. ವೈನಿ ನಾವು ಊರಿಗೆ ಹೊಕ್ಕಿವ ಏನು ಮತ್ತು ಭಾಳ ದಿನ ಆತು ಬಂದು, ಮತ್ತು ಹೊಲದಾಗ ಸುಗ್ಗಿನ ಚಲೋ ಆಕ್ಕವು ವೈನಿ, ಮತ್ತು ಬರ್ತೇವಂದ ಕಳಿಸ್ತಾರ, ಹೋಗ್ಬಿಡ್ತೀವಿ ತಗೋ ನಾವು. ಅಲ್ಲ ದನೇ ಬಂದು ಈಗ ಒಂದು ವಾರನ ಆಗೈತಿ, ಊರಿಗೆ ಹೋಗಿನ ತಿಂತೀವ ತಡಿ ಹೋಗಿ ಅಂತ ಇನ್ನೊಂದು ಹದಿನೈದು ದಿನ ಇರು, ಹೊಳಮಳ ಬರೋದಿಲ್ಲ ಏನಿಲ್ಲ ಒಟ್ಟ ಹೊಳಮಳ ಮತ್ತು ಹೊಲ್ದಾಗ ಕೆಲಸ ಇರ್ತದಂತಿ, ಇರು ನಾವೆಲ್ಲ ಹೇಳ್ತೀವಿ ವಾಣಿ ಮತ್ತೆ ಫೋನ್ ಹಚ್ಚಿ. ಇಲ್ಲ ವೈನಿ ಸುಗ್ಗಿತ್ತ ನಾ ಮತ್ತು ಸುಗ್ಗಿ ಚಲೋ ಆಗಿರೋ ಬರ್ತೇನ್ವಾ ಒಂದು ವಾರ ಹೋಗಿ ಅಂತ ಹೇಳಿ ಬಂದೇನಿ, ಮತ್ತು ಬರ್ತೇನೆ ತಗೋರ ವೈನಿ. ಮತ್ತು ಆಕಿದು ಲಕ್ಷ್ಮೀದು ಇನ್ನು ಕಾಲೇಜ್ ಚಲೋ ಆಕತೆ, ಮತ್ತು ಮತ್ತೆ ಏನಾರು ಇದ್ದಾಗ ಹಂಗೆ ಬರೋದು ಹೋಗೋದು ಮಾಡ್ತೀವಿ, ನೀವು ಬರ್ರಿ. ನಮ್ಮ ಮನೆದು ನೋಡ್ತಿಯಲ್ಲ, ಇನ್ನೂ ನೀವು ನೆಗೆನಾರ ಇಬ್ರು ಅದಿರಿ, ಒಬ್ರು ಬಂದ್ರೆ ಒಬ್ರು ಮನ್ಯಾಗ ಮಾಡ್ಕೊಳ್ಳೋ ರೀತಿ ನಡಿತೈತಿ. ನಮ್ದು ಒಬ್ಬಂಟಿಗೆರೆ ಬಾಳೆ ನೋಡ್ತಿಲ್ಲ, ಎಲ್ಲಿ ನಿಮ್ಮ ಊರಿಗೆ ಬಂದ್ರ ನೋಡ್ತಿಲ್ಲ, ಯಾರಿಗಾರ ಮತ್ತು ಆಕಳ ಹಿಂಡಾಕದು ಹೇಳಿ ಬರ್ಬೇಕು. ಮತ್ತು ನಿಮ್ಮ ಅಣ್ಣಗ ಊಟದ ತ್ರಾಸ ಆಕತೆ, ಎಲ್ಲಿ ಬರೋದು ಆಗೋದಿಲ್ಲ ಬಿಡ ಯವ್ವ ಕಮಲಾ ಒಟ್ಟ. ಹೌದು ಬಿಡ ವೈನಿ, ಒಬ್ಬಂಟಿಗರ ಬಾಳೆ ಹಂಗೆ ಬಿಡ ಯವ್ವ, ಎಲ್ಲಿ ಹೋದೇವು ಅನ್ನಂಗಿಲ್ಲ ಬಂದೇವು ಅನ್ನಂಗಿಲ್ಲ. ಮತ್ತೆ ಎಲ್ಲರೂ ಊರಿಗೆ ಹೋದ್ರೆ ಸಂಜೆನೊರಗ ಮನೆ ಬರ್ಬೇಕಲ್ಲ, ಹಾಯಿನೊಂದು ಇರ್ತಾವ ಹಿಂಡೋದೊಂದು ಇರ್ತತಲ್ಲ, ಗ ಓಡ್ ಬರೋದ ಬರೋದ ನೋಡಿ, ಎಲ್ಲಿ ನಿಂತೇನೋ ಅನ್ನಂಗಿಲ್ಲ ಕುಂತೇನೋ ಅನ್ನಂಗಿಲ್ಲ ನೋಡು. ಮತ್ತೆ ಯಾರಿಗೆ ನಾವೆಲ್ಲ ಫೋನ್ ಹಚ್ಚಿ ಹೇಳ್ತೇವಿ, ಮತ್ತೆ ಏನಾರ ನಿನ್ನ ಫೋನ್ ಹಚ್ಚಿದ್ದೆಲ್ಲ ಬಾಪ ಅಂದ್ರಣ ಮತ್ತೆ ಅವರು ಊರಿಗೆ ಬಂದ್ಬಿಡ ಅಂತ ಏನಾರ ಅಂದ್ರಣ. ವೈನಿ ಏನು ಅಂದಿಲ್ವಾ ಅವ್ರು, ನಾವು ಬರ್ತೇನೆ ರೀ ತೇರ ಅಂತಂದೆ. ಇದ್ದು ಬಾರವಾ ಹೊಳಮಳ ಹೋಗೋದಿಲ್ಲ ಏನಿಲ್ಲ, ಅವರು ಪಾಪ ಜೀವನ ನಡ್ಸಕತ್ತಂತ ಕರೆಸ್ಕೊಂಡಾರ, ಏನು ಹಂಗೆ ಒಂದು ವಾರಕ್ಕೆ ಬರಕ್ಕೆ ಹೋಗ್ಬೇಡ ಇರು, ಇನ್ನು ಸುಗ್ ನಮ್ಮ ಲೇಟ್ ಆಗಿದ್ದು ಬಿಟ್ಟಿದ್ವಲ್ಲ ಕಡ್ಲಿನ ಮ್ಯಾ ಬರ್ತಾವು, ಮತ್ತು ಬರೀ ಅಂತ ಸುಗ್ ಚಲೋ ಆದ್ಮ್ಯಾಗ ಬೇಡ ಇದ್ದ ಬಾ ಅಂತಂದ್ರು. ಅಲ್ಲ ನೀಲಾನ ಮಾತಾಡಿದ್ಲು, ಆಕಿನೂ ಇದ್ದ ಬಾ ಅಕ್ಕ ಹೊಳಮಳ ಹೋಗೋದಾಗೋದಿಲ್ಲ ಅಂತ ಆಕಿನೂ ಅಂದ್ಲೆ ವೈನಿ. ಅಲ್ಲ ನಾ ಮತ್ತೆ ಅವ್ರು ಹೇಳಿಲ್ಲ ಇದ್ದು ಬಾ ಅಂತೇಳಿ, ಇರು ಹೋಗಿ ಅಂತೀನು. ನಿನ್ನ ಲಕ್ಷ್ಮಿ ಮತ್ತಿನ್ನು ಒಂದು ಹದಿನೈದು ದಿನ ಅತ್ತಿ ಕಾಲೇಜ್ ಚಲೋ ಹೋಗೋದಂತ ಹೇಳ್ಯಾಳ, ಮತ್ತು ನೀವು ಹೊಂಟು ನಿಂತೀವ ಈಗ. ಇಬ್ರು ಎಲ್ಲಿ ಹೋಗಿದ್ದಾರೆ ನೋಡು, ಕಾಣವಲ್ರಿ. ಆಕಿ ರತ್ನಲಕ್ಷ್ಮಿದು ಸುದ್ದಿ ಅಲ್ಲ, ನಾವು ಸಣ್ಣರು ಇದ್ದಾಗ ಎಣ್ಣೆ ಇದನ್ನ ತಲೆಗೆ ತೊಡಕೆಲ್ಲ ಬಿಡಿಸ್ಕೊಂಡು ಈಗ ಈಗಿನ ಶಾಂಪೂ ಗಿಂಪು ಯಾವಾಗ ಬರ್ಬೇಕು ಆಗ ಸೀಗೆಕಾಯಿ ಹಚ್ತಿದ್ರು ತಲೆಗೆ ಹಚ್ಚಿ ಸುಡು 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 ನೀರು ಹಾಕಿ ಇದನ್ನು ಒಂದಿಟ್ಟು ಒಂದು ಬಟ್ಟಲಾಗ ಕೊಬ್ಬರಿ ಎಣ್ಣೆ ಇಟ್ಕೊತಿದ್ರು. ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಿ ಬಾಚನ್ಕಿ ತೊಗೊಂಡು ತಲೆ ಬಾಚ್ತಿದ್ರು. ಆಗ ನಮ್ಮ ಅಮ್ಮಗಳು ಸಣ್ಣರಿದ್ದಾಗ ಒನಿ, ನಾವು ಸಣ್ಣರಿದ್ದಾಗ ಬಾಸಿದ್ಲು ಬಿಡು ಅಮ್ಮ, ಎಲ್ಲ ತಲೆ ಅಂತ ಹೊಲಸು ಹೋಗುದು. ಈಗಿನೂ ಎಣ್ಣೆ ತಲೆಗೆ ಎಣ್ಣೆ ಹಚ್ಕೊಂಡು ಎರ್ಕೊಳ್ಳೋದಂತ, ಅದೇನೇ ತಲೆಯಾಗ ಎಣ್ಣೆ ಇದ್ರೆ ಚಂದ ಕಾಣೋದನ್ನಂತ ಕೂದ್ಲ. ಅಯ್ಯಯ್ಯವ್ವ ನಾವು ಅಲ್ವ ಅಯ್ಯವ್ವ ಇಲ್ಲಿದ್ದ ಮಾಡ್ತಾವೆ. ಅಯ್ಯೋ ನಾವು ಸಣ್ಣರಿದ್ದಾಗ ನಮ್ಮಮ್ಮ ಕಮಲ ಹುಣ್ಸೆಹಣ್ಣು ಹಾಕಿ ತಲೆ ತೊಳಿತಿದ್ರು, ರಸ ಹಾಕಿ ಹಸನಕ್ಕಿತ್ತು ಅಂತೇಳಿ. ಹೇಗ ಯವ್ವ ಈಗಿನ ಏನು ನಾನಾ ಥರ ಹೆಸರು ಅನ್ನಕ್ಕೆ ಬರೋದಿಲ್ಲ ಬಿಡು, ಇಪ್ಪತ್ತೆಂಟು ಶಾಂಪೂ ಹೆಸರು ಅನ್ನಕ್ಕೆ ಬರೋದಿಲ್ಲ ಏನು ಇವ ಈಗ ಯವ್ವ ಒಲ್ಲೆ ನಾನು ತಲೆಗೆ ಶಾಂಪು ಹಾಕೊಳತ್ಲೆ ಹುರ್ರಿ ಅಂತ ನಿಂದಿರ್ತಾವ ಕೂದ್ಲ. ಬಾಚ್ಕೊಂಡ್ರೆ ತಲೆಯಾಗ ಚಂದ ಸಾಪ್ ಆಗೋದಿಲ್ಲ ಬಿಡೋದಿಲ್ಲ. ಎಣ್ಣೆ ಹಚ್ಚಕ್ಕೆ ನಾ ಯಾಕಂತ ವೈ ವೈ ರತ್ನ ಅಂಕರ ಆಗ ನೀನು ಬೇಯ್ದು ಬೇಯ್ದು ನಾನು ಹಚ್ಬೇಕು ನೋಡಿ ನೀನು ಆಗ ಬೇ ಚಂದ ಬ್ಯಾಡ ಬೇ ಅವ್ವ ಬ್ಯಾಡ ಬೇ ಚಂದ ಕಾಣೋದಿಲ್ಲ ಅಂತವು. ಏನು ಮಾಡ್ತಿ ಎರ್ಕೊಳ್ಳೋ ಮುಂದೆ ಒಂದು ತಟಗೆ ಎಣ್ಣೆ ಹಚ್ಕೊಂತಾವ, ಗಾವ ಶಾಂಪು ಹಾಕೊಂಡು ತೊಗೊಂಡ್ಬಿಡ್ತಾರೆ, ಎಲ್ಲ ತಲೆಂದ ಎಣ್ಣೆ ಹೋಗ್ಬಿಡ್ತೈತೆ, ಹುರ್ರಿ ಅಂತ ನಿಂದಿರ್ತಾವ ಕೂದ್ಲವು. ಹೌದು ವೈನಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತೀರಿ? ನಿಮ್ಮ ಬಾಲ್ಯದ ನೆನಪು ಯಾವ ರೀತಿ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿರಿ. ನೀವು ಸಣ್ಣರಿದ್ದಾಗ ನೀವು ಸೀಗೆಕಾಯಿ ಹಚ್ಕೋತಿದ್ರೆ ಏನು ಅಂತಂದು ಕಮೆಂಟ್ ಮೂಲಕ ತಿಳಿಸಿರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನ ಶೇರ್ ಮಾಡಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಯ್ತಾ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬಿಡ್ರಿ ಫ್ರೆಂಡ್ಸ್. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.